ಸುಳ್ಯದ ಮಾರ್ನಿಂಗ್ ಕ್ರಿಕೆಟ್ ಕ್ಲಬ್ ಇದರ ದಶಮಾನೋತ್ಸವ ಕಾರ್ಯಕ್ರಮ ಶನಿವಾರ ಸುಳ್ಯದ ಸಾಂದೀಪ್ ಶಾಲೆಯಲ್ಲಿ ನಡೆಯಿತು.
ಹನ್ನೊಂದು ಓವರ್ಗಳನ್ನ ಕ್ರಿಕೆಟ್ ಪಂದ್ಯಾಟವನ್ನ ಕಳೆದ ಒಂಬತ್ತು ವರ್ಷಗಳಿಂದ ಕೂಡ
ಸುಳ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಸತೀಶ್ ಕೆ.ಆರ್. ಪ್ರಮುಖ ಭಾಷಣ ಮಾಡಿದರು. ಎಂಸಿಸಿ ಅಧ್ಯಕ್ಷ ರಂಜಿತ್ ಕುಮಾರ್ ಅಧ್ಯಕ್ಷತೆ ವಹಿಸಿದ್ದರು. ಸುಳ್ಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪಪ್ರಾಂಶುಪಾಲ ಪ್ರಕಾಶ್ ಮೂಡಿತ್ತಾಯ, ಎಂಬಿ ಫೌಂಡೇಶನ್ ಅಧ್ಯಕ್ಷ ಎಂಬಿ ಸದಾಶಿವ, ಪ್ರಮುಖರಾದ ನಟರಾಜ, ಗಿರೀಶ್ ಅಡ್ಪಂಗಾಯ, ರಾಜೇಶ್ ರೈ, ಜುಬೇರ್, ಸಂತೋಷ್ ಶೆಟ್ಟಿ, ಹರಿಣಿ ಸದಾಶಿವ, ಪುಷ್ಪರಾಧಕೃಷ್ಣ, ಶರೀಫ್ ಜಟ್ಟಿಪಳ್ಳ ಮತ್ತಿತರರು ಉಪಸ್ಥಿತರಿದ್ದರು. ವಿಜಯ್ ವಿಖ್ಯಾತ್ ಕಾರ್ಯಕ್ರಮ ನಿರೂಪಿಸಿದರು.
ಆ ಹನ್ನೊಂದು ಓವರ್ಗಳನ್ನ ಕ್ರಿಕೆಟ್ ಪಂದ್ಯಾಟವನ್ನ ಕಳೆದ ಒಂಬತ್ತು ವರ್ಷಗಳಿಂದ ಕೂಡ ಸುಳ್ಯದಲ್ಲಿ ನಿರಂತರವಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಇದು ಎಲ್ಲಿ ಕೂಡ ಯಾವ ಕ್ರಿಕೆಟ್ ಸಂಸ್ಥೆಗಳು ಕೂಡ ಇದನ್ನ ಮಾಡ್ಕೊಂಡು ಬರ್ತಾ ಇಲ್ಲ. ಯಾಕಂದ್ರೆ ಇದರಿಂದ ಒಂದು ಕ್ರೀಡಾಪಟುವಿನಲ್ಲಿ ಇರ್ತಕ್ಕಂಥ ಒಂದಷ್ಟು ಅವನ ಕೌಶಲ್ಯಗಳಿಗೆ ಅವಕಾಶ ಸಿಗುತ್ತೆ. ಇಲ್ಲ ಅಂತಂದ್ರೆ ನೀವು ಹಿಟ್ ಅಂಡ್ ರನ್ ಕೇಸ್ನಾಗ ಆಗಿದಾಗ ಮುಗಿದೋಗ್ಬಿಡ್ತದೆ, ಗೊತ್ತೇ ಆಗೋದಿಲ್ಲ. ಯಾಕಂದ್ರೆ ಒಂದು ಓವರ್ಗೂ ಸೀಮಿತ ಆಗಿದ್ದು ಕೆಲವು ಟೂರ್ನಮೆಂಟ್ಗಳುಂಟು. ಹಾಗಾಗಿ ಇಲ್ಲಿ ಸೀಮಿತ ಹನ್ನೊಂದು ಓವರ್, ಹನ್ನೊಂದು ಓವರ್ ಅಲ್ಲಿ ಲಿಮಿಟೆಡ್ ಟೀಮ್ಸ್, ಲಿಮಿಟೆಡ್ ಟೀಮ್ಸ್ಗಳಿಗೆ ಕೂಡ ಸರಿಯಾದಂತ ಸಮಯ ಪಾಲನೆ, ಸರಿಯಾದಂತ ನಿಯಮ ಪಾಲನೆ ಎಲ್ಲನೂ ಕೂಡ ಅವರು ಹಾಕಿರ್ತಕ್ಕಂಥ ಏನು ಚೌಕಟ್ಟಿದೆ, ಅದನ್ನು ಮೀರಿ ಹೋಯಿತು ಅಂತಂದ್ರೆ ಯಾರಿಗೂ ಕೂಡ ಎಂಥದೇ ದೊಡ್ಡ ತಂಡಗಳಿಗೂ ಕೂಡ ಅಲ್ಲಿ ಆ ಅವಕಾಶವನ್ನು ಕೊಡುವುದಿಲ್ಲ. ಇಂಥ ಎಲ್ಲ ಒಂದು ನಿಯಮದ ಚೌಕಟ್ಟಿನ ಒಳಗಡೆ ಒಂದು ಆ, ಬಹಳಷ್ಟು ಸುಂದರವಾಗಿ ಒಂದು ರೂಪಿಸಿಕೊಂಡಂತ ಸಂಸ್ಥೆ. ಈ ಸಂಸ್ಥೆಯನ್ನ ಇದಕ್ಕೆ ಹೊಸ ಹೊಸಬರು ಸೇರ್ಪಡೆಗೊಳ್ತಾ ಹೋಗ್ತಾರೆ. ಸಂಸ್ಥೆ ಬೆಳೆದ ಹಾಗೆ ಅದರಲ್ಲಿ ಆ, ಒಂದಷ್ಟು ಸಂಖ್ಯೆ, ಸದಸ್ಯರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತದೆ. ಜಾಸ್ತಿ ಆದ ತಕ್ಷಣ ಅಲ್ಲಿ ಆ, ಬೇರೆ ಬೇರೆ ಮನಸ್ಸುಗಳು ಬಂದು ಸೇರ್ತಕ್ಕಂಥದ್ದು. ಅವಾಗ ಆ ಸಂಸ್ಥೆಯ ಎಲ್ಲ ನಿಯಮಗಳು ಅದನ್ನ.